ಕಣ್ಣು ಕಾಣ್ತಾ ಇದೆಯಲ್ಲ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಅದು ಏ ಯಾವ ಜೀವಿನೋ ಅಥವಾ ಯಾವ ಪಕ್ಷಿ ಅಂತ ಗೊತ್ತಿಲ್ಲ, ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮಿಸ್ಸಾಗಿ ಓಡೋದ್ರೆ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನಾನು ಒಬ್ಬನೇ ಬಂದಿದ್ದೀನಿ, ಸ್ವಲ್ಪ ಭಯ ಭಯನೇ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನೋಡಿ ಸ್ನೇಹಿತರೆ, ಪಕ್ಕ ಕಣ್ಣು ಕೊಡ್ತಾ ಇದೆ ನೋಡಿ. ನೋಡಿ ಅಲ್ಲೇ ಇದೆ, ಬಟ್ ಏನೋ ಕ್ಲಿಯರಾಗಿ ಬಾಡಿ ಕಾಣ್ತಾ ಇಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆದರೆ ಅಲ್ಲೇ ಇದೆ ಅದು, ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡೋಣ, ತುಂಬ ಭಯ ಆಗ್ತಾ ಇದೆ, ಆದರೂ ಟ್ರೈ ಮಾಡೋಣ. ಹಾಯ್ ಎಲ್ಲ ಫ್ರೆಂಡ್ಸ್, ನಾನು ನಿಮ್ಮ ನಾಗರಾಜ್ ಸಂತೆಗುಡ್ಡ. ನೀವು ನೋಡ್ತಾ ಇದ್ದೀರಾ ಸಂತೇಗುಡ್ಡ ನಾಗರಾಜ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನೈಟ್ ಟೈಮಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಬಂದಿದ್ದೀನಿ. ನೋಡೋಣ ಏನೆಲ್ಲ ಪ್ರಾಣಿ ಪಕ್ಷಿಗಳು ಕಾಣ್ತವೆ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನಮ್ಮ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನನ್ನ ಹಿಂದೆ ಯಾರೂ ಇಲ್ಲ, ಒಬ್ಬನೇ ಬಂದಿದ್ದೀನಿ. ನನಗೇನೆಲ್ಲ ಕಾಣ್ತಾವೋ ಅವೆಲ್ಲ ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಸಮಯ ಎಂಟು ಗಂಟೆ ಆಗಿದೆ ಸ್ನೇಹಿತರೆ, ರಾತ್ರಿ.
ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಯಾವುದೇ ಪ್ರಾಣಿಗಾಗಲಿ ಯಾವುದೇ ಪಕ್ಷಿಗಾಗಲಿ ತೊಂದರೆ ಕೊಡೋದಕ್ಕಲ್ಲ. ನನ್ನ ಸಬ್ಸ್ಕ್ರೈಬರಿಗೆ ನೈಟ್ ಟೈಮಲ್ಲಿ ನೋ ತೋರಿಸ್ಲಿಕ್ಕೆ ಇಷ್ಟಪಟ್ಟಿದ್ದೀನಿ ಅಷ್ಟೇ ಹೊರತಾಗಿ ನಾನು ಯಾವುದೇ ಪ್ರಾಣಿಗೂ ಪಕ್ಷಿಗೂ ತೊಂದರೆ ಮಾಡಲಿಕ್ಕಂತೂ ಬಂದಿಲ್ಲ. ಯಾವುದನ್ನು ಪ್ರಾಣಿ ಹಿಂಸೆ ಮಾಡಲ್ಲ.
ಸ್ನೇಹಿತರೆ, ಏನಪ್ಪ ಅಂದರೆ ಸುಮಾರು ವೀಡಿಯೋ ಮಾಡಿದೆ, ಕ್ಯಾಮ್ರಾ ಪ್ಲೇ ಬಟನ್ ಅನ್ನೋದು ಆನ್ ಮಾಡೋದೇ ಮರ್ತ್ಬಿಟ್ಟಿದ್ದೀನಿ. ಈಗ ಆನ್ ಮಾಡ್ತಾಯಿದ್ದೀನಿ. ಸುಮಾರು ಡಿಸ್ಟೆನ್ಸ್ ಬಂದುಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಯಾವುದೇ ಒಂದು ಪ್ರಾಣಿ ಯಾವುದೇ ಒಂದು ಇದು ಕಾಣ್ತಾ ಇಲ್ಲ ಸ್ನೇಹಿತರೆ. ನೋಡಿ, ಡಿಸ್ಟೆನ್ಸ್ ಸುಮಾರಾಗಿ ಹೋಗುತ್ತೆ. ಅಲ್ಲೊಂದು ಗುಂಡಿದೆ, ಆ ಗುಂಡು ಹತ್ರನೂ ಹೋಗುತ್ತೆ. ನೋಡಿ ಸ್ನೇಹಿತರೆ, ಮಳೆ ಬಂದಿದ್ರೆ ಇವೆಲ್ಲ ತುಂಬ ನೀರು ತುಂಬಿ ಹರಿತಾ ಇದ್ವು. ಮಳೆ ಇಲ್ದಿರೋ ಕಾರಣದಿಂದ ಪಾಪ ಈ ಥರ ಖಾಲಿ ಖಾಲಿಯಾಗಿ ಉಳಿಬೇಕಾಗಿದೆ. ನೈಟೆಲ್ಲ ಎಲ್ಲಿ ಬೇಕಾದ್ರೂ ಹೋಗ್ತೀನಿ ಸ್ನೇಹಿತರೆ. ಭಯ ಅನ್ನೋದು ಮೊದಲೆಲ್ಲ ತಿರುಗಾಡಿದ್ವಲ್ಲ, ಹಂಗಾಗಿ ಭಯ ಏನಿರಲ್ಲ. ಏನಂದರೆ ಸ್ನೇಹಿತರೆ, ಒಬ್ಬನೇ ಬಂದಿರೋದ್ರಿಂದ ಚೆನ್ನಾಗಿ ಬರ್ಬೋದು. ಮೊಬೈಲಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಇದಕ್ಕಿಂತ ಮುಂದೆನೇ ಬೆಟ್ರು. ಆದಷ್ಟು ಸ್ವಲ್ಪ ಕ್ಲಿಯರಿಟಿ ಆದರೂ ಬರುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇರೋ ಲೈಟ್ಗಳು ಬಾಂಡ್ರವ್ ಇವು. ಅವತ್ತು ಕಪ್ಪಲ್ ನರಿಗಳು ತೋರಿಸಿದಲ್ಲ, ಆ ಏರಿಯಾಗೆ ಬಂದಿದ್ದೀರಿ ಸ್ನೇಹಿತರೆ. ಒಂದು ವಿಡಿಯೋನಲ್ಲಿ ಕಪ್ಪಲ್ ನರಿಗಳನ್ನೆಲ್ಲ ತೋರಿಸಿದಲ್ಲ, ಆ ಏರಿಯಾದಲ್ಲಿ ಇದ್ದೀರಿ. ಈ ಟೈಮಲ್ಲಿ ಕಾ ಅವತ್ತು ಹಗಲೊತ್ತೆ ಅದ್ರಿಲ್ಲ ಅವು, ಈ ಟೈಮಲ್ಲಿ ಕಾಣಿಸ್ಕೊಂಡ್ರೆ ನನಗೆ ಎದುರಿಸಿ ಓಡಿಸೋ ಥರ ಇದ್ದಾವೆ ಅವು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಡಬ್ಗಳಿ ಮರ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ನೋಡಿ ಪಾಪ ಎಲ್ಲ ಡೋಣಿಗಳು ಖಾಲಿ ಇದ್ದಾವೆ. ಇದ್ದಿದ್ರೆ ನೀರು ತುಂಬಿ ತೂಗ್ತಾ ಇರೋ, ಮಳೆ ಚೆನ್ನಾಗಿ ಬಂದಿದ್ರೆ. ಮುಳ್ಳು ಸ್ನೇಹಿತರೆ, ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಜಾಕ ಜಾಕ ಹೇಳ್ತಾ ಇದ್ದೇನೆ ಅನ್ಕೋಬೇಡಿ. ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಂತೇಗುಡ್ಡ ನಾಗರಾಜ್ ಯೂಟ್ಯೂಬ್ ಚಾನಲ್ನ. ಗುಡ್ಪುಡಿಗಳು ಅವು ಇವು ಕೂತಿರ್ತಾವಂತಾರೆ ಸ್ನೇಹಿತರೆ, ನಮಗೊಂದು ಕಾಣಬಾರ್ದ ಇವತ್ತಿನ ದಿನ. ಇಲ್ಲ, ನನಗೂ ಸ್ವಲ್ಪ ಭಯನೇ ಆಗ್ತಾಯಿದೆ. ನನ್ನ ಜೊತೇಲಿ ಒಬ್ರಿದ್ರೆ ಕ್ಯಾಮ್ರಾ ಇಟ್ಕೊಂಡ್ರೆ ನಾನು ಲೈಟ್ ಕಟ್ಕೊಂಡು ಸುಮಾರಾಗಿ ದೂರ ಡಿಸ್ಟೆನ್ಸ್ ಎಲ್ಲ ಹೋಗ್ಬೋದು. ಇಂಥ ನೆಲದಲ್ಲೇ ಕೂತ್ಬಿಟ್ಟಿರ್ತವೆ ಸ್ನೇಹಿತರೆ ಅವು, ಗುಡ್ಪುಡಿ ಅಂತಾರಲ್ಲ, ಇಂಥ ನೆಲದಲ್ಲಿ ಪೊದೆಗಳ ಹತ್ರ ಕೂತ್ಬಿಟ್ಟಿರ್ತವೆ. ಇಲ್ಚಿಗಳು ನೋಡಿ, ಇಲ್ಲಿ ಬಿಲ ಕಾಣ್ತಾ ಇದೆ, ಇಲ್ಚಿಗಳು ತೋಡಿರ್ತವೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಬೊಕ್ಕೆ ಇದರಲ್ಲಿ ಹಾವುಗಳು ಹುಟ್ಟು. ಈ ಊರೇ ಹಿಂಗಮ್ಮ. ಅವು ಏನಂದರೆ ಪಕ್ಕದಲ್ಲಿ ಕೂತಿರ್ಲಿ, ಗುಡ್ಪುಡಿ ಅಂತಾರಲ್ಲ, ಕೌಜು ಗುಡ್ಪುಡಿ, ಅವು ಕಾಣಲ್ಲ ಸ್ನೇಹಿತರೆ, ದಿಟ್ಟಾಗಿ ಕಾಣಲ್ಲ. ಅಲ್ಲೇ ಕೂತಿದ್ರು ನಮ್ಗೆ ಗೊತ್ತೇ ಆಗಲ್ಲ ಇಲ್ಲಿದ್ದಾವೆ ಇಲ್ಲ ಅನ್ನೋದು, ಅಷ್ಟು ಇದ್ರಾಗ ಕಾಣ್ತಿರ್ತವೆ. ಒಟ್ಟು ಹುಡುಕ್ತಾ ಇರಬೇಕು, ಹುಡುಕ್ತಾ ಇದ್ರೆ ಖಂಡಿತ ಸಿಗ್ತವೆ ಅವು. ಯಾಕಂದರೆ ಗುಂಪು ಗುಂಪು ಕುಂತು ಬಿಟ್ಟಿರ್ತವೆ ಸ್ನೇಹಿತರೆ ಇಂಥ ಕಲ್ಲುಗಳಲ್ಲಿ ಎಲ್ಲ ಜೊತೆಯಲ್ಲಿ ಕೂತ್ಬಿಡ್ತವೆ, ಒಂದು ಹತ್ತತ್ತು ಐದೈದು ಮೂರು ನಾಲ್ಕು ಆ ಥರ ಸಿಕ್ಕರೆ ಹಂಗೆ ಬದುಕಿರೋದು ಒಂದು ಇಟ್ಕೊಂಡು ಟ್ರೈ ಮಾಡ್ತೀನಿ, ಇಟ್ಕೊಂಡು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನೋ ಬಟ್ ನಿಮಗೆ ಸಿಗೋ ನೋಡೋ ಭಾಗ್ಯ ನನಗೂ ಇಲ್ಲ ನಿಮಗೂ ಇಲ್ಲ ಅನಿಸುತ್ತೆ ಸ್ನೇಹಿತರೆ. ಈ ಒಂದು ನಾವು ಯಾವುದೇ ಒಂದು ಇದು ವಿಷಯದ ತಗೊಳ್ಳಿ, ಧೈರ್ಯವಾಗಿದ್ದರೆ ನಾವು ಧೈರ್ಯವಾಗೇ ಇರ್ತೀವಿ. ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ತುಂಬ ಭಯ ಹೊಕ್ಕೊಂಡಿದೆ ಅಂದರೆ ಹೊರಗಡೆ ಎಲ್ಲ ಬರೋಕ್ಕೂ ಆಗಲ್ಲ ಸರ್, ಎಲ್ಲಿ ಬರೋಕ್ಕೂ ಆಗಲ್ಲ. ಭಯ ಅನ್ನೋದು ನಮ್ಗೆ ಇನ್ನೂ ಜಾಸ್ತಿ ಭಯ ಬೀಳಿಸುತ್ತೆ. ಬಟ್ ಆದಷ್ಟಕ್ಕೂ ನಾವು ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕು. ನಾವು ತುಂಬ ಭಯ ಪಟ್ಬಿಟ್ವಿ ಅನ್ಕೋ, ಅದು ಭಯನೇ ಆಗುತ್ತೆ. ಆ ಭಯದ ಟೈಮಲ್ಲಿ ಸುತ್ತಿ ಏನಿಲ್ಲ ಏನಿಲ್ಲ ಅನ್ನೋ ಒಂದು ಧೈರ್ಯ ಇದ್ದರೆ ಆ ಧೈರ್ಯನೇ ನಮ್ಗೆ ಮುಂದೆ ನಡ್ಸ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಇದು ಮಾತ್ರ ಖಂಡಿತ ಯಾವುದೇ ಟೈಮಲ್ಲಿ ಯಾರೇ ಒಬ್ಬರೇ ಬರಲಿ ಇಬ್ಬರೇ ಬರಲಿ ಭಯ ಬೀಳಕ್ಕೆ ಹೋಗ್ಬೇಡಿ, ಧೈರ್ಯವಾಗಿರಿ, ಏನೂ ಆಗಲ್ಲ. ನಮ್ಮ ಭಯನೇ ನಮ್ಮನ್ನು ಭಯ ಬೀಳಿಸುತ್ತೆ ಖಂಡಿತ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಿಲ ನೋಡಿ ಅಲ್ಲೊಂದಿದೆ. ಅಂಥದ್ರಲ್ಲೆಲ್ಲ ಇಲಿಗಳು ಅವೆಲ್ಲ ಬರ್ತವೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಪಾಪ ಸೀತಾಫಲ ಮರಗಳು ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ನಿಸುತ್ತೆ ನಮ್ಮ ಜೀವ. ಯಾಕಂದರೆ ವರ್ಷದಲ್ಲಿ ಚೆನ್ನಾಗಿರೋ ಸ್ನೇಹಿತರೆ.
ಸ್ನೇಹಿತರೆ, ದೊಡ್ಡ ದೊಡ್ಡ ಹಾವುಗಳೆಲ್ಲ ನೈಟ್ ಟೈಮಲ್ಲೇ ಮೈಯೋದು ಸ್ನೇಹಿತರೆ, ನೈಟ್ ಟೈಮಲ್ಲೇ ಕಾಣಿಸ್ಕೊತವೆ. ಚಿಕ್ಕ ಮಾತ್ರ ಹಗಲೆಲ್ಲ ಬರ್ತವೆ, ದೊಡ್ಡ ಸುತ್ತಿ ಹಗಲಲ್ಲಿ ಬರ್ತವೆ. ಬಟ್ ಭಾಳ ದೊಡ್ಡ ಪಂಜರ ಆ ಥರ ದೊಡ್ಡ ಹಾವುಗಳೆಲ್ಲ ನೈಟಲ್ಲೇ ಹೊರಡೋದವು ಮೇಯ್ಲಿಕ್ಕೆ. ಇಲ್ಲೊಂದೇ ಹಚ್ಚ ಹಸಿರಾಗಿ ಗಿಡ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ಅದು ಬಳ್ಳಿ ಆಗಿರೋದ್ರಿಂದ ಕಾಣ್ತಾ ಇದೆ. ಇವು ಏನಪ್ಪ ಅಂದರೆ ಚಳಿಗಾಲದಲ್ಲೇ ಚಿಗುರ್ಕೊಂಡ್ಬಿಡುತ್ತೆ, ಇದಕ್ಕೆ ಮಳೆನೇ ಬೇಕಿಲ್ಲ. ಇದರ ಟೈಮ್ ಯಾವಾಗ ಬರುತ್ತೋ ಅವಾಗ ಸಾಸ್ತಾನೂ ಇರುತ್ತೆ, ಬಳ್ಳಿಗಳು ಆಸ್ತಾನೂ ಇರುತ್ತೆ, ಬಟ್ ಹಾಗೆ ಚಿಗುರ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಏನಂದರೆ ಏನು ತೋರಿಸ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ, ನನಗೆ ಅದೊಂದೇ ಬೇಜಾರು. ಸರಿ, ನಮ್ಮ ಮನೆಗಳ ಹತ್ರನೇ ಗಾಡಿಗಳು ಬಂದಿದ್ದಾವೆ, ಹಾಗಾಗಿ ನಾನು ತುಂಬ ಹೆದರ್ಕೊಂಡೆ ಸ್ವಲ್ಪ. ಏನಪ್ಪ ಅಂದರೆ ಅವು ಈ ಕಡೆ ಮೈ ಮೇಲೆ ಬಂದ್ಬಿಡ್ತವೆ ಸ್ನೇಹಿತರೆ. ಒಬ್ಬನೇ ಬೇರೆ ಇದ್ದೀನಿ, ಅದರಲ್ಲಿ ನಾನು ಏನೂ ತಂದಿಲ್ಲ, ಎದ್ ಎದುರಿಸ್ಲಿಕ್ಕಾಗಲಿ ಇಷ್ಟಪಡ್ತೀನಿ. ಆದಷ್ಟು ಒಂದು ವೀಡಿಯೋ ಮಾಡಿ ವೀಡಿಯೋ ತೋರಿಸ್ಲಿಕ್ಕೆ ಇಷ್ಟಪಟ್ಟಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾಯಿದ್ರೆ ಹೊಸ್ದಾಗಿ ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದೆ ಇಂಥ ವೀಡಿಯೋಗಳು ಮಾಡ್ತಾನೆ ಇರ್ತೀನಿ. ಒಂದಲ್ಲ ಒಂದಿನ ನಿಮ್ಗೆ ಯಾವುದಾದ್ರೂ ಒಂದು ಜೀವಿಗಳನ್ನ ತೋರಿಸ್ತೇ ತೋರಿಸ್ತೀನಿ ಅಂತೇಳಿ ಈಗೆಲ್ಲ ನೈಟ್ ಟೈಮ್ ವ್ಲಾಗೇ ಮಾಡ್ತೀನಿ ಸ್ನೇಹಿತರೆ.